ಆ, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯ ಗದ್ದಲ ಮ- ಗೆದ್ದಲಮರಿ ಅನ್ನುವಂಥ ಒಂದು ಊರು ಇದು. ಈ ಊರಿನಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟರ್ ದೊಡ್ಡ ದೂರದಲ್ಲಿರುವಂತಹ ಹೊಲದಲ್ಲಿ ನಿನ್ನೆ ಒಂದು ಏನು ಕುತ್ತಿಗೆ ಹಿಚುಕಿ ಸಾಯಿಸಿರುವಂಥ ಒಂದು ಮಹಿಳೆಯ ಬಾಡಿ ಮತ್ತು ಅದರಿಂದ ಒಂದು ಇಪ್ಪತ್ತು ಕ ಮೀಟರ್ ದೂರದಲ್ಲಿರುವಂಥ ಒಂದು ಬೇವಿನ ಮರಕ್ಕೆ ಆಕೆಯ ಗಂಡ ನೇಣು ಹಾಕಿದಂಥ ಪರಿಸ್ಥಿತಿಯಲ್ಲಿ ಕಂಡು ಬಂದಿದೆ. ಆತನ ಹೆಸರು ಸಿದ್ದಪ್ಪ ಅಂತಂತ ಹೇಳಿ, ಸುಮಾರು ಮೂವತ್ತು ವರ್ಷ ವಯಸ್ಸು. ಮತ್ತು ಆಕೆಯ ಹೆಂಡತಿ ಹೆಸರು ಮೇಘ ಮತ್ತು ಮಂಗಮ್ಮ ಅಂತಲೂ ಕರೀತಾರೆ. ಅವಳಿಗೂ ಕೂಡ ಸುಮಾರು ಇಪ್ಪತ್ತ ಆರರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸು. ಎಂಟು ವರ್ಷಗಳ ಹಿಂದೆ ಮದುವೆ ಆಗಿದೆ. ನಾಲ್ಕು ಜನ ಮಕ್ಕಳಿದ್ದಾರೆ. ಅವಳು ಹುಣಸಗಿ ತಾಲೂಕಿನವಳು. ಸೊ ಇದು ಸೀನ್ ಆಫ್ ಕ್ರೈಮು. ನಿನ್ನೆ ಸೋಕೋ ಆಫೀಸರ್ಸು ಮತ್ತು ಎಲ್ಲ ನಮ್ಮ ತನಿಖಾ ತಂಡ ಭೇಟಿ ಕೊಟ್ಟು ಪ್ರೊಸೀಜರ್ ಪ್ರಕಾರ ಎಲ್ಲವನ್ನು ಕಲೆಕ್ಟ್ ಮಾಡಿದೆ. ಈಗಾಗಲೇ ಮೃತರ ದೇಹ ದೇಹಗಳನ್ನು ಬಿ ಎಲ್ ಡಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿದೆ. ಪೋಸ್ಟ್ಮಾರ್ಟಮ್ ರಿಪೋರ್ಟು ಕೂಡ ಪೋಸ್ಟ್ಮಾರ್ಟಮ್ ಮಾಡಿ ಬಾಡಿನ ಹ್ಯಾಂಡ್ ಓವರ್ ಮಾಡಲಾಗುವುದು. ಸೊ ಇದು ಈ ಸಾವಿಗೆ ಕಾರಣ ಏನು ಅಂತಂತಂತ ಹೇಳಿ ಆ, ತನಿಖೆಯಲ್ಲಿ ನಮಗೆ ಗೊತ್ತಾಗಬೇಕು ಗೊತ್ತಾಗುತ್ತೆ. ಗಂಡ ಉರ್ಲಾಕೊಂಡು ಸತ್ತಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮತ್ತು ಹೆಂಡತಿನೂ ಕೂಡ ಅವಳ ಹಾಕಿರುವಂಥ ಸೀರೆ ಅಂತಲೇ ಅವಳ ಕುತ್ತಿಗೆಯನ್ನು ಆ, ಬಿಗಿದು ಸಾಯಿಸಿರೋದು ಕಂಡು ಬರ್ತಾ ಇದೆ. ಮತ್ತು ಇವರಿಬ್ಬರು ಬಾಡಿನೂ ಕೂಡ ಅಷ್ಟೇ ಇಪ್ಪತ್ತು ಮೀಟರ್ ದೂರದಲ್ಲಿದೆ. ಈ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ಅವರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ಳಲಾಗುವುದು.
ರೀ ಅವರು ಮೊದಲಿಂದ ಮೂರು ಜನ ಗಂಡ, ಮೈದುನ, ಅತ್ತೆ ಮೂರು ಮಂದಿ ಕಿರುಕುಳ ಕೊಡೋದು ಸರ. ಕಿರುಕುಳಕ್ಕೆ ನಿಮ್ಮ ಒಬ್ಬಾಕೆ ಮಗಳು ಏನು ನಿಮ್ಮ ನಿಮ್ಮ ತಂದೆ ತಾಯಿಗೆ ಅರ್ಧ ಆಗೈತೇನೋ, ಬಂಗಾರ ಹಾಕ್ಸಂಬ ಇಷ್ಟು ಹಾಕಿ ಏನು ಅರ್ಧ ತೊಲೆ ಇಟ್ಟೇನೋ ಅಂತ ಇದು ಮಾಡಿದ್ರೆ ನಾ ಮತ್ತೆ ಒಂದು ದಿನ ಆದ್ಮ್ಯಾಗ ತವ್ರ ಮನೆಗೆ ಕರ್ಕೊಂಬಂದಿರಿ. ಕರ್ಕೊಂಬಂದ್ಗಳನ್ನ ಮತ್ತೆ ಅವರು ಜಗಳ ಮಾಡೋದು, ಅದು ಮಾಡೋದು, ನೀ ತಂದಿಲ್ಲ ಅದು ಮಾಡೋದು, ಕಳ್ಸೋದು, ಒಡೆದು ಬಡಿದು ಮಾಡಿದ್ರಿ. ಮತ್ತು ಒಂದಿಷ್ಟು ದಿನ ನಮ್ಮ ಹೊಳ್ಳಿ ನಮ್ಮ ತಂಗಿ ನಮ್ಮ ಮನೆಗೆ ಕರ್ಕೊಂಬಂದ್ವಿ. ಕರ್ಕೊಂಬಂದ ಮತ್ತೆ ನಮ್ಮ ತಂಗಿ ಗಂಡ ಬಂದ್ರಿ. ತಂಗಿ ಗಂಡ ಬರೋಣ ನಾವೇನು ಮಾಡಿದ್ವಿ, ನಮ್ಮ ತಂಗಿ ಗಂಡ ಬಂದ ಕಳಿಸಿ ಬಂದ್ವಿ ರೀ. ಕಳಿಸಿ ಬರೋಣ ಅವ್ರು ಏನು ಮಾಡಿದ್ರು, ಅವ್ರು ಮೂವರು ಕೂಡಿ ಹೊಡೆದು ಕೇಸಿ ಕೊಲೆ ಮಾಡಿ ಕೇಸಿ ಆಮ್ಯಾಗ ನನ್ನ ನನ್ನ ಮ್ಯಾಗ ಅಪರಾಧ ಬರ್ತದೆ ಕೇಸಿ ಗಂಡ ತಾನೇ ಕೊಲೆ ಮಾಡ್ಕೊಂಡ್ ನನಗೆ ಗೊತ್ತಿಲ್ಲ ರೀ. ಮತ್ತು ಇವು ತ ಮೈದುನ ಮೈದುನ ಮತ್ತು ಅವ್ರ ತಾಯಿ ಕೊಲೆ ಮಾಡ್ರಂತ ಗೊತ್ತಿಲ್ಲ ರೀ ನಮಗೆ.
ಹ್ಞೂ ಹ್ಞೂ ಈ ಕಂಪ್ಲೇಂಟ್ ಏನಂತ ಕೊಡಕತ್ತೀರಿ?
ಸರ್, ನಾವು ಕೊಲೆ ಆಗೈತೆ ಅಂತ ಕಂಪ್ಲೇಂಟ್ ಕೊಡಕತ್ತೀವಿ ಸರ್.
ಯಾರ ಮ್ಯಾಗ ಕೊಡಕತ್ತೀರಿ ಕಂಪ್ಲೇಂಟ್?
ಸರ್, ಅವರು ಮೂರು ಮ್ಯಾಗ ಕೊಡಕತ್ತೀವಿ ಸರ್. ಅವರು ಗಂಡ ಅವರು ಮ ತಾಯಿ ತಾಯಿನ ಮಗನ ಸಾಯಿ ಹೊಡೆದ ಅಂತ ನಾವು ನಮ್ಮ ಇದು ಅನ್ಸಕತ್ತೀವಿ ಸರ್.
ಹಾಂ, ಒಟ್ಟಾರೆ ಅಲ್ಲಿ ಏ
ನಮ್ಮ ನಮ್ಮ ತಂಗಿ ಒಬ್ಬರಿಗೆ ಒಬ್ಬರಿಗೆ ಸಹಾಯಕ್ಕಲ್ರಿ.
ಹ್ಞೂ ಅಂದ್ರೆ ಭಾಳ ಜನ ಕುಡ್ಕೊಂಡು ಮಾಡ್ಯಾರಂತೀರಿ?
ಹಾಂ ಸರ್, ಭಾಳ ಜನ ಒಂದು ಮೂರು ನಾಲ್ಕು ಜನ ಮೂರು ಜನ ಕುಡ್ಕೊಂಡ ಮಾಡ್ರಿ ಸರ್.
ಹ್ಞೂ ಹ್ಞೂ ಏ ಹೆಂಗೆ ಯಾವ ಸ್ಥಿತಿ ಆಗಿದ್ರಲ್ಲಿ?
ಸರ್, ಅದು ಹೇಳೋಕ್ಕಾಗಲ್ಲ ಸರ್, ಸ್ವಲ್ಪ ಅಸಹ್ಯವಾಗಿತ್ತು ಸರ್.
ಹ್ಞೂ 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 ಏನು ಏನು ಹೆಸರು ನಿಮ್ದು?
ಆ ಥರ ಮಾಡಿಬಿಟ್ರು ಸರ್ ಅವರು. ಸರ್, ಮೇಘ ಅಂತ ರೀ ನಮ್ಮ ತಂಗಿ ಹೆಸರು.
ನಿಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಬೀರಪ್ಪ ಸರ್.